ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ ಆಸ್ ಅ ಡೈರೆಕ್ಟರ್ ಆಗಿ ಒಂದ್ ವರ್ಷ ಆಯ್ತು ಶೂಟಿಂಗ್ ಮುಗಿದು ಇವಾಗ ಇನ್ನು ನಾಳೆ ಕುಂಬಳಕ ಮಾಡಿದಿಲ್ಲ ಇನ್ನು ಡೌಟ್ ಏನಾದ್ರು ಬೇಕಾ ಇರಲ್ಲ ಬೇಕಾ ಅಂತ ಏನು ಕಾನ್ಫಿಡೆಂಟ್ ಆಗಿ ಕುಂಬಳಕ ಮಾಡಿದ್ರೆ ಯಾವ ಖುಷಿಯಲ್ಲಿ ಕೂತಿದ್ದೀರ ನೋಡಿ ಇದು ಪರ್ಫೆಕ್ಷನ್ ಇಷ್ಟ ಎಲ್ಲರೂ ಹೇಳ್ತಾರೆ ಪಿಕ್ಚರ್ ನೋಡಿ ಆಮೇಲೆ ಪಿಕ್ಚರ್ ಮಾಡಬೇಕು ಅಂತ ಇವ್ರು ಪಿಕ್ಚರ್ ನೋಡ್ಬಿಟ್ಟಿದ್ದಾರೆ ಆಲ್ರೆಡಿ ಫಿಲಮ್ನೆ ಮಾಡ್ಬಿಟ್ಟು ಆಮೇಲೆ ಸಿನಿಮಾ ಮಾಡ್ತಿದ್ದಾರೆ ಅದನ್ನು ನೋಡಿ ಪ್ರೊಡ್ಯೂಸ್ ಮಾಡ್ತೀರಾ ನೀವೆಂತ ಇರಬೇಕು ಪ್ರತಿ ಸೀನು ಪ್ರತಿ ಶಾಟ್ ತರಿಸ್ಕೊಂಡು ಎಲ್ಲಿ ಹತ್ತು ವರ್ಷ ಇತ್ತು ವರ್ಷ ಇದು ಹಂಗೆ ಬಂದಿದ್ಯಾ ಓಕೆ ಪಕ್ಕಾ ಅಂತ ಅವರು ಅಷ್ಟ ಸರ್ ಇದು ಪಕ್ಕ ಇದೆಯಾ ಪಕ್ಕಾ ಎವ್ರಿಥಿಂಗ್ ಇಷ್ಟು ಪ್ಲಾನ್ ಆಗಿ ಮಾಡ್ಲಿ ಹಾಲಿವುಡ್ ಕೇಳಿದೆ ಈ ತರ ಮಾಡ್ತಾರೆ ಅಂತ ಬಟ್ ಕನ್ನಡದಲ್ಲಿ ನನ್ನ ಪ್ರಕಾರ ನಾನು ನೋಡಿ ಇದೇ ಸಿನಿಮಾ ಈ ತರ ಮಾಡಿರೋ ಸಿನಿಮಾ ನೀವು ಮ್ಯೂಸಿಕ್ ಡೈರೆಕ್ಟರ್ ಆಲ್ರೆಡಿ ಬಿಡಿ ಎಲ್ಲ ರೆಕಾರ್ಡ್ ಬಟ್ ಡೈರೆಕ್ಟರ್ ಈ ತರ ಎಂಟ್ರಿ ಅಲ್ಲ ಇನ್ ಮುಂದೆ ನಾವು ಯು ಯು ಥ್ಯಾಂಕ್ ಆಮೇಲೆ ನಿಮ್ಗೆಲ್ಲ ಗೊತ್ತಿರೋ ಇವರು ಅಷ್ಟೇ ಅದ್ಭುತವಾದ ಡೈರೆಕ್ಟ್ರು ರೈಟ್ರು ಆರ್ಟಿಸ್ಟ್ ಎಲ್ಲ ಅವರು ಇದನ್ನ ಒಪ್ಪಿ ಮಾಡ್ತಾ ಇದ್ದಾರೆ ಅಂದ್ರೇ ನೋಡಿ ಎಷ್ಟಿದ್ವಿ ಎಲ್ಲ ನಾವೆಲ್ಲ ಒಪ್ಪಿದ್ದೀವಿ ಅಂದ್ರೆ ನಿಮ್ಮ ಪರ್ಫೆಕ್ಷನ್ ನೀವು ಮಾಡಿರೋ ಸ್ಟೋರಿ ಬಹಳ ವಿಭಿನ್ನವಾದ ಅದ್ಭುತವಾದಂತ ಸ್ಟೋರಿ ಒಳ್ಳೆ ಥಾಟ್ ಇರುವಂತಹ ಸ್ಟೋರಿ ಅದು ನೀವು ನೋಡಿ ನಿಮ್ಗೆ ನಾವು ನಾವ್ ಹೇಳ್ಬಾರ್ದು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸದ್ಯ ಅಂಗಡಿ ಅವ್ರು ಮಾತ್ರ ಇಂಥ ಇಂತ ಸಿನಿಮಾಗೆ ನನ್ನ ಕೈಗೆ ಸಿಗ್ಲಿಲ್ಲ ಇಲ್ಲಿ ಸಿಕ್ಕಾಕೊಂಡ್ರು ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲಾ ಟೀಮು ಬಹಳ ಏನಂದ್ರೆ ನಾವು ಒಂಥರ ಪಿಕ್ನಿಕ್ ತರ ಇತ್ತು ಶೂಟಿಂಗ್ ಹೋದ್ರೆ ಫಸ್ಟ್ ಆಫ್ ಆಲ್ ಶಿವಣ್ಣ ಐತ್ರಿ ಬಿಡಿ ಅವ್ರ ಪಿಕ್ನಿಕ್ ಅವ್ರು ಎಂತ ಮೂಡಲ್ಲಿ ಇದ್ರು ಜಾಲಿ ಮಾಡಿ ಖುಷಿ ಮಾಡಿ ಯಾಕಂದ್ರೆ ಅವ್ರ ಹಂಗಿರ್ತಾರೆ ಏನಂದ್ರೆ ದ ಮೋಸ್ಟ್ ಸಿಂಪ್ಲೆಸ್ಟ್ ಸ್ಟಾರ್ ದ ಮೋಸ್ಟ್ ಏನ ಅದ್ ಏನ್ ಹೇಳ್ಬೇಕು ಅದಾಗಲ್ಲ ಆತರ ಸೂಪರ್ ಸ್ಟಾರ್ ಇವರು ಎಂಥವ್ರು ಬಂದ್ರು ಕೂಡ ಇಷ್ಟೇ ಕಾಂಕರ ಇದ್ರು ಅವ್ರ ಆತರ ಇರ್ತಾರ ಅವರು ಅದಕ್ಕೆ ಅವ್ರ ಜೊತೆ ಎಷ್ಟ್ ಸಿನಿಮಾ ಅಂದ್ರೆ ಎಸ್ ಅಂತೀವಿ ನಾವು ಸೊ ಅದೊಂದು ನಮ್ಮ ನಮ್ಮ ಅದೃಷ್ಟ ಅವ್ರ ಜೊತೆ ನಾನು ಕೆರಿಯರ್ ಡೈರೆಕ್ಟರ್ ಸ್ಟಾರ್ಟ್ ಮಾಡಿ ಇವತ್ತು ಅವ್ರ ಜೊತೆ ಎರಡು ಮೂರು ಪಿಕ್ಚರ್ ಮಾಡಿದೀವಿ ತುಂಬಾ ಅದ್ಭುತವಾದಂತ ಇದು ಆದಷ್ಟು ಬೇಗ ಸಿನಿಮಾ ತೋರಿಸಿ ಬೇಗ ಆದಷ್ಟು ಸೀಚಿಸ್ ಕರೆಕ್ಟ್ ಆಗಿ ಆದಷ್ಟು ಒಂದು ತಿಂಗಳು ಒಂದ್ ಬೇಗ ಮುಗಿಸಿ ಮುಂದುವರಿಸಿದ್ರೆ ಆಗುತ್ತಲ್ಲ ಇನ್ನೂ ಬೇಗ ಆಗುತ್ತಾ ಯು ಐಗಿಂತ ಮುಂಚೆ ಬರ್ತೀರಾ ಇಲ್ಲ ಇಲ್ಲ ಓಕೆ ಎಲ್ಲರಿಗೂ ಥ್ಯಾಂಕ್ಸ್ ಥ್ಯಾಂಕ್ ಎಲ್ಲ ಪತ್ರಿಕಾ ಮಿತಿಯನ್ನು ಬಂದು ಏನು ಮಿತ್ರರಿಗೆಲ್ಲರಿಗೂ ನಿಮ್ಗೆಲ್ಲರ ಪ್ರೋತ್ಸಾಹ ಬಹಳ ಮುಖ್ಯ ಈ ಪಿಚರ್ಗೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗ್ಲಿ ಐ ವಿಶ್ ಯು ಆಲ್ ದ ಬೆಸ್ಟ್ ಫಾರ್ಟಿ ಫೈವ್ ನೈನ್ ಸೂಪರ್ ಹಿಟ್ ಆಗಲಿ ಥ್ಯಾಂಕ್ ಯು ನಮಗೆ ನೀವು ಹಾಲಿವುಡ್ ಸರ್ ಹಾಲಿವುಡ್ ಅಂದರೆ ನಮಗೆ ನೀವು ನೆನಪಾಗ